ಸರ್, ತಮ್ಮ ಹೆಸರು?
ಮಾದೇವ್ ಅಂತ ಸರ್.
ಸರ್, ಕೇಂದ್ರದಲ್ಲಿ ಸರ್ ನರೇಂದ್ರ ಮೋದಿ ಅವರು 10 ವರ್ಷ ಆಡಳಿತ ಮಾಡಿದ್ರು. ಅವ್ರ ಆಡಳಿತ
ಸರ್, ನಮಗೆ ನಾವೊಬ್ಬರು ಡಬಲ್ ಡಿಗ್ರಿ ಹೋಲ್ಡರಾಗಿ ಹೇಳೋದಾದರೆ, ಯಾವುದೇ ವ್ಯಕ್ತಿಗಳು ಬಂದರೂ ಸರ್, ನಾವು 100 ಜನ ಇದ್ದರೆ 10 ಜನ ಕೆಟ್ಟದ್ದು ಹೇಳೇ ಹೇಳ್ತಾರೆ. ಇಲ್ಲಿ ಏನಾಗ್ತಾಯಿದೆ ಅಂದರೆ, ಅವರು ಕ್ಲೀನ್ ಹ್ಯಾಂಡು ಸರ್, ಭ್ರಷ್ಟಾಚಾರ ಮುಕ್ತವಾದಂಥ ಭಾರತವನ್ನು ನಿರ್ಮಾಣ ಮಾಡ್ತಾಯಿದ್ದಾರೆ. ಅದೇ ಅವರು ಪ್ಲಸ್ ಪಾಯಿಂಟು ಸರ್. ಈಗ ನಾವು ಅದನ್ನ ಹೇಳ್ಕೊಂಡು ಹೋಗ್ತಾಯಿದ್ರೆ, ಈಗ 2000 ನರೇಂದ್ರ ಮೋದಿಯವರು ಬಂದಾಗ ಕೆಲವು ಆರ್ಟಿಕಲ್ ಓದಿದ್ದೀವಿ. ನಮ್ಮ ಚೈನಾ ಬಾರ್ಡ್ರು, ಚೈನಾದವ್ರು ಯುದ್ಧ ಮಾಡಬೇಕಾದ್ರೆ ನಮ್ಮ ಇಂಡಿಯಾದವ್ರು ಹೋಗ್ಬೇಕಾದ್ರೆ 24 ಅವರ್ಸ್ ಬೇಕಾಗಿತ್ತು ಆ ಬಾರ್ಡ್ರ್ ಮಾಡಬೇಕಾದ್ರೆ. ಇವತ್ತು ವಿತಿನ್ ಹಾಫ್ ಆನ್ ಅವರಲ್ಲಿ ಹೋಗ್ತಾರೆ. ಅದು ಯಾರು? ನಮ್ಮ ದೇಶದ ಒಂದು ಹೆಮ್ಮೆ ಸರ್. ಈಗ ನಮ್ಮ ದೇಶದ ಬೆನ್ನೆಲುಬು ಅಂತಾರೆ ಎಲ್ಲರೂ, ಸೈನಿಕರು ಮತ್ತು ನಮ್ಮ ರೈತರನ್ನ ಮತ್ತು ಕಾರ್ಮಿಕರನ್ನ. ಅವ್ರಿಗೆಲ್ಲ ನಾವು ಕರೆಕ್ಟಾಗಿದ್ದಾಗಲೇ ಸರ್ ಅದು ದೇಶ ಬೆಳ್ಕೋಕ್ಕಾಗೋದು. ಇವತ್ತು ನಾವು ಕೂಡ್ಲು ಕುಪ್ಪೆಯಲ್ಲಿ ಇಲ್ಲಿ ನಾವು ಚೆನ್ನಾಗಿದ್ದೀನಿ ಅಂದರೆ ದೇಶದ ರಕ್ಷಣೆ ಇಂಪಾರ್ಟೆಂಟು. ಆಮೇಲೆ ನೆಕ್ಸ್ಟು ಬಾಕಿಯವರು, ಈಗ ಉಕ್ರೇನಲ್ಲಿ ಫಾರ್ ಒಂದು ಎಕ್ಸಾಂಪಲ್ ಒಂದು ಆರ್ಟಿಕಲ್ ಬಂದಿತ್ತು, ರಷ್ಯಾದವ್ರು ಬಾಂಬ್ ಹಾಕಿದ್ರು. 100 ಎಕರೆ ಓಲ್ಡರು, 2.5 ಲಕ್ಷ ಸಂಪಾದನೆ ಅವನಿಗೆ ತಿಂಗಳಿಗೆ, ಮತ್ತು ಬಾಡಿಗೆ ಮನೆ ಎಷ್ಟಾಯಿತು ಅವನು ವಿತಿನ್ ಬೆಳಗ್ಗೆ ಹೊತ್ತಿಗೆ ಅವನು ಭಿಕ್ಷುಕ ಆಗ್ಬಿಟ್ಟ. ಅದೇನಕ್ಕೆ ಅಂದರೆ ಆ ಥರ ಆಗಬಾರ್ದು ನಮ್ಮ ದೇಶದಲ್ಲಿ. ಆ ಥರ ಎಲ್ಲ Narendra Modi is a good person sir. ವ್ಯಕ್ತಿ ಒಳ್ಳೆಯವರು, ಕ್ಲೀನ್ ಹ್ಯಾಂಡು. ವಿರೋಧ ಮಾಡೋರು ಮಾಡ್ಬೋದು ಸರ್. ಒಂದು ಮನೆ ಆಗ್ಬೋದು, ಒಂದು ಸಂಸ್ಥೆ ಆಗ್ಬೋದು, ಯಾರು ನಾಯಕ ಆಗಿರ್ತಾನೆ ಅವನು ಭ್ರಷ್ಟಾಚಾರ ಮುಕ್ತ ಆದರೆ ಆ ಮನೆ ಇರ್ಬೋದು, ದೇಶ ಇರ್ಬೋದು, ಒಂದು ಯಾವುದೇ ಸಂಸ್ಥೆ ಆದರೂ ಒಂದು ಉನ್ನತ ಆಗುತ್ತೆ ಸರ್. ಯಾರು ವಿರೋಧ ಮಾಡ್ತಾರೆ ಅಂದರೆ ಸಂಪಾದನೆ ಜಾಸ್ತಿ ಮಾಡೋರು, ಕೋಟ್ಯಾಂತರ ರೂಪಾಯಿ ಟರ್ನ್ ಓವರ್ ಮಾಡೋರು, ರಿಯಲ್ ಎಸ್ಟೇಟ್ ಅಂಥವ್ರು ವಿರೋಧ ಮಾಡ್ತಾರೆ ಮೋದಿನ. ನಮ್ಮಂಥ ಸಾಮಾನ್ಯ ಜನಕ್ಕೆ ಅವ್ರು ಮಾಡಿರೋ ರೂಲ್ಸು ರೆಗ್ಯುಲೇಷನ್ ಆಗಲಿ ಪ್ರತಿಯೊಂದಾಗಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ ಸರ್. ಮಾಡಲಿ, ಇನ್ನೂ GST ಹಾಕಲಿ, ಮತ್ತೊಂದು ಹಾಕಲಿ, ಟ್ಯಾಕ್ಸ್ ಹಾಕಲಿ. ಟ್ಯಾಕ್ಸ್ ಹೋಲ್ಡರ್ಸಿಗೆ ಭಯ ಪಡಬೇಕು ಸರ್, ನಮ್ಗೆ ಯಾಕೆ ಭಯ ಪಡಬೇಕು
ಅಲ್ಲ, ಈ ಮನಮೋಹನ್ ಸಿಂಗ್ ಅವರು 10 ವರ್ಷ ಆಡಳಿತ ಮಾಡಿದ್ರು, ಅವರು ಏನು ಭ್ರಷ್ಟಾಚಾರ ಏನು ಮಾಡ್ಲಿಲ್ವಲ್ಲ, ಅವರು ಏನು ದುಡ್ಡು ಮಾಡ್ಕೊಳ್ಳಿಲ್ಲ.
sir? Sir, Manmohan Singh sir the ವರ್ಲ್ಡಲ್ಲಿ best economics minister ಮತ್ತು ಪ್ರಧಾನಮಂತ್ರಿ ಆದರು. ಅವರು ಭ್ರಷ್ಟಾಚಾರಿ ಅಲ್ಲ, ಭ್ರಷ್ಟಾಚಾರ ಕೈಗೊಂಬೆ ಆಗಿಬಿಟ್ರು, ಓನ್ ಸ್ಟೆಪ್ ತಗೊಳ್ಳಿಲ್ಲ ಅವರು. ಅವರು UPA government ಏನಾಯಿತು ಅಂದರೆ, ಅವ್ರು ನಡೆದಂಥ UPA government Congress ಅಧಿಕಾರದಲ್ಲಿ ಭ್ರಷ್ಟಾಚಾರ ಅನ್ನೋದಾಯ್ತಲ್ಲ, ಅದು ಮೋದಿಯವ್ರಿಗೆ ಗಿಫ್ಟ್ ಆಯಿತು. ಪ್ರಧಾನಮಂತ್ರಿ ಮನಮೋಹನ್ ಸಿಂಗು ಬಾಯಿ ಮಾತಾಡಿ ಬಿಚ್ಚಿದರೆ ಏನೂ ತೊಂದರೆ ಆಗ್ತಾ ಇರಲಿಲ್ಲ. ಎಷ್ಟೆಷ್ಟು ಹಗರಣಗಳು ಬಂದು ಅಂತ ನೀವು ನೋಡಿ, 2G ಹಗರಣ, ಕಲ್ಲಿದ್ರ ಹಗರಣ, ಎಲ್ಲ ಲಕ್ಷ ಲಕ್ಷ ಕೋಟಿಗಳು. ನಮಗೆ ಅದು ಎಣಿಕೆ ಆಗೋಲ್ಲ. ಬರೀ ಪೇಪರಲ್ಲಿ ನೋಡ್ತಾಯಿದ್ದೋ, ಅವರು ಯಾರೋ ಒಬ್ಬ 2 ಲಕ್ಷ ಕೋಟಿ ಹಗರಣ ಅಂತೆ, ಮೇವು ಹಗರಣ ಅಂತೆ, ಅವೆಲ್ಲ ಏನು ಮಾಡಬೇಕಾಯ್ತು? ಮನಮೋಹನ್ ಸಿಂಗ್ ಅವರು ಬಾಯಿ ಬಿಚ್ಚಿ ದೇಶದ ಜನತೆ ಎದುರುಗಡೆ ಇದು ಮಾಡ್ತಾ ಇರೋದು ತಪ್ಪು ಅಂತ ಹೇಳಿದರೆ ಕಾಂಗ್ರೆಸ್ಸು ಇವತ್ತು ಈ ಸ್ಥಿತಿಗೆ ಬರ್ತಾ ಇರಲಿಲ್ಲ. ಅವರು ಮೂಕರಾಗಿದ್ದುದೇ ಸಮಸ್ಯೆ. ಅವ್ರು ಭ್ರಷ್ಟಾಚಾರಿ ಅಲ್ಲ, ಕ್ಲೀನ್ ಹ್ಯಾಂಡು, ಬಟ್ ಬಾಯಿ ಬಿಚ್ಚಿಲ್ವಲ್ಲ. ಅಧರ್ಮನ ಸರ್ ಮಹಾಭಾರತದಲ್ಲಿ ಏನು ಮಾಡ್ತಾರೆ, ಶ್ರೀಕೃಷ್ಣ ಹೇಳ್ತಾನೆ ಭೀಷ್ಮಂಗೆ, ನೋಡೋಣ, ಅಧರ್ಮ ಮಾಡುವಾಗ ಮೂಕ ಕೂತಿದ್ರಲ್ಲ, ಅದು ಅಧರ್ಮಕ್ಕಿಂತ ಹೆಚ್ಚು. ಮನಮೋಹನ್ ಸಿಂಗ್ ಅವರು ಅವತ್ತು ಬಾಯಿ ಬಿಚ್ಚಿ ದೇಶದ ಎದುರುಗಡೆ ನಮ್ಮ ಇದು ಮಾಡ್ತಾರೆ, ಅವ್ರನ್ನ ರಬ್ಬರ್ ಸ್ಟ್ಯಾಂಪ್ ಮಾಡೋರು ಸರ್. ಅದು ಸಮಸ್ಯೆ ಆಯಿತು.
ಅಂದರೆ ನಿಷ್ಠಾವಂತರಾದರೂ ಅದ್ರ ಜೊತೆಗೆ ಸ್ವಂತ ನಿರ್ಧಾರ ತಗೊಳ್ಳೋ ಅಂತ ಒಂದು ಕೆಪಾಸಿಟಿ ಇರಬೇಕು.
ತಗೊಳ್ಳುವಂಥ ಶಕ್ತಿ ಬೇಕು, ಅದು ಒಂದು ಭಾಳ ಇಂಪಾರ್ಟೆಂಟು. ನಾವೇನೂ ಮಾಡಲಿಲ್ಲ ಅಂದರೆ ಬೇರೆಯವ್ರು ಹೊಡೆದಾಕ್ಬಿಡ್ತಾರೆ ಸರ್, ಅವಾಗ್ಬಿಡ್ತು.
ಬೇರೆಯವರ ಕೈಗೊಂಬೆ ಆಗ್ಬೇಕು.
ಅದು ಪ್ರಧಾನಮಂತ್ರಿಯವರು ಮನಮೋಹನ್ ಸಿಂಗ್ ಅವ್ರ ಕತೆ, ಬೇರೆಯವರ ಕೈಗೊಂಬೆಯಾಗಿ ರಬ್ಬರ್ ಸ್ಟ್ಯಾಂಪರ್ ಆಗ್ಬಿಡ್ತು.
ವೈಯಕ್ತಿಕವಾಗಿ ಏನು ತೊಂದರೆ ಇಲ್ಲ, ಆದರೆ
ಅವರು ಸರ್ ನಾವೇನೇ ಆಗ್ಬೋದು, ತಪ್ಪನ್ನ ತಪ್ಪು ಅಂತ ಖಂಡಿಸ್ದಾಗಲೇ ಸರ್ ಜನ ಬರೋದು. ಇದು ನನ್ನ ಅಭಿಪ್ರಾಯ. ನೆಕ್ಸ್ಟು ನಮ್ಮ ದೇಶನ ಭ್ರಷ್ಟಾಚಾರ ಮುಕ್ತವಾಗಿ ಮಾಡುವಂಥ ಯಾರಿರ್ತಾರೆ ಅವರು ಅಧಿಕಾರ ಆಳಲಿ ಸರ್ ಲೋಕಸಭೆಯಲ್ಲಿ. ಆಗ ಆಮೇಲೆ ಗ್ಯಾರಂಟಿ ಯೋಜನೆಗಳಿಂದ ಏನಾಗ್ತೈತೆ ಅಂದರೆ ಕೆಲವು ಜನಕ್ಕೆ ಒಳ್ಳೇದಾಗಿರ್ಬೋದು, ಈ ಸ್ತ್ರೀ ಶಕ್ತಿ ಇರ್ಬೋದು.
ಹ್ಮ್
ಈಗ ಕೆಲವು ಅದನ್ನ ಸಮೀಕ್ಷೆ ಮಾಡಿ ಮಾಡಬೇಕಾಯ್ತು. ಓವರೆಲ್ಲ ಕೊಟ್ರಲ್ಲ ಎಬೋ 60 ಇಯರ್ಸು, ಯಾವುದೋ ರೂಪದಲ್ಲಿ ಏನಾಗ್ತೈತೆ ಅಂದರೆ ನಮ್ಮ ಗಂಡಸರು ಏನಾಗ್ತಾಯಿದ್ದೀವಿ, ಬಸ್ಸಲ್ಲಿ ಓಡಾಡೋಕ್ಕಾಗ್ತಾಯಿಲ್ಲ ಸರ್, ಸೀಟ್ ಸಿಗ್ತಾಯಿಲ್ಲ.
ಹ್ಮ್
ಇದು ಎಲ್ಲ ಸಮಸ್ಯೆ.
ಹೋಗ್ಲಿ ಬಿಡಿ, ಹೆಂಗಸ್ರು ಕಳ್ಸ್ಬಿಟ್ಟು ಮನೇಲಿ ಇರ್ಬೋದಲ್ಲ ಆರಾಮಾಗಿ, ನೀವು ಕೆಲಸ
ಏ ಸರ್ ಹೆಂಗೆ ಹಂಗಲ್ಲ ಸರ್, ಗಂಡಸು ಕುತ್ಕೆಟ್ಟ, ಹೆಂಗಸ್ರು ತಿರುಕೆಟ್ರು. ಅವಶ್ಯಕತೆ ಇದ್ದಾಗ ಹೋಗಲಿ ಸರ್ ಹೆಣ್ಮಕ್ಳು. ಈಗ ನಮ್ಮ ಮಿಸ್ಸಸ್ಸು ಅವಶ್ಯಕತೆ ಇದ್ದಾಗ ಹೋಗಲಿ. ಈಗ ಏನಾಗಿದೆ ಅಂದರೆ ನೀವು ಯಾವುದೇ ಒಂದು ಪ್ರತಿ ಹಳ್ಳೀಲಿ ಸರ್ ಮಿನಿಮಮ್ 20 ಜನ ಅಂದರೆ, ನಾನು ಮಂಡ್ಯ ಜಿಲ್ಲೆ ಹೇಳೋರು, ಕನಿಷ್ಠ ಪಕ್ಷ 10,000 ಜನ ಹೊರಗಡೆ ಹೋಗ್ತಾರೆ ಲೇಡೀಸು. ಅದು ಅನಾವಶ್ಯಕ. ಒಂದು ಊರಲ್ಲಿ 20 ಜನ ಹೋದರೆ ಈಗ ಕೆಲ್ಸಕ್ಕೆ ಹೋಗ್ತಾರಲ್ಲ ಅವ್ರು ಹೋಗಲಿ, ನಿರ್ಗತಿಕರು ಯಾರು ಇರ್ತಾರೆ ಅವ್ರು ಫೈಂಡ್ ಔಟ್ ಮಾಡಬೇಕು. ನೀವೆಲ್ಲರಿಗೂ ಕೊಟ್ಬಿಟ್ರೆ ಅವಶ್ಯಕತೆ ಇರೋರ್ಗೆ ಹೋಗ್ಬೇಕು ಸರ್.
ಅವ್ರಿಗಿಲ್ಲ.
ಅವಶ್ಯಕತೆ ಇಲ್ದೇ ಇರೋರಿಗೆ ಅದು ಈಗ ವಿದ್ಯುತ್ ಶಕ್ತಿ ಇರ್ಬೋದು, ವಿದ್ಯುತ್ ಶಕ್ತಿ ಅದು ಮಾಡಿರೋದನ್ನ ಸರಿ ತಪ್ಪು ಅನ್ನೋಕ್ಕಿಂತನೂ ಅವಶ್ಯಕತೆ ಇರೋರನ್ನ ಮಾಡಬೇಕು ಸರ್. ಎಲ್ಲರಿಗೂ ಕೊಟ್ಬಿಟ್ರೆ ಅದು ತಪ್ಪಾಗ್ಬೋದು ಅಂತ ಅನಿಸುತ್ತೆ ಸರ್. ಅದು ನನ್ನ ಅನಿಸಿಕೆ. ಗ್ಯಾರಂಟಿ ವಿಚಾರದಲ್ಲೂ ಇದೆ ಸರ್.
ಈಗ lokasabha election ನಡೀತಾ ಇದೆ, ಸುಮಲತಾ ಅವರು MP ಆಗಿದ್ದಾರೆ.
ಸರ್, ಯಾವುದೇ ರಾಜಕಾರಣ ಬಂದರೂ ಅದು ವ್ಯವಸ್ಥೆ ಹೆಂಗಿದೆ ಅಂತ ನಿಮಗೆಲ್ಲ ಗೊತ್ತಿದೆ ಸಾರ್ವಜನಿಕವಾಗಿ. ಮತ್ತು ನಮ್ಮ ಅನಿಸಿಕೆ, ವೈಯಕ್ತಿಕವಾಗಿ ಅನಿಸಿಕೆ ಏನು ಅಂದರೆ, ಯಾವುದೇ ಸೆಲೆಬ್ರಿಟಿಗಳು ನಾವು ಇಂಥ ಈಗ ಸುಮಲತಾ ಮೇಡಮ್ ಅಂತಾಗಲಿ ಮತ್ತೊಬ್ಬರಾಗಲಿ ಇನ್ನೊಬ್ಬರಾಗಲಿ ಅವ್ರ ಬಗ್ಗೆ ನಾವು ಟೀಕೆ ಮಾಡ್ತಾಯಿದ್ದೋ. ಯಾವುದೇ ಸೆಲೆಬ್ರಿಟಿಗಳಾದರೂ ಅವರು ಬೆಳೀತಾ ಇರೋ ರಂಗನೇ ಬೇರೆ, ಈ ರಾಜಕಾರಣ ರಂಗನೇ ಬೇರೆ. ರಾಜಕಾರಣ ಏನು ಬೇಕು, ಮಂಡ್ಯದಲ್ಲಿ ಏನು ಬೇಕು, ನಮ್ಮ ವೈಯಕ್ತಿಕ ಅಭಿಪ್ರಾಯ ಅಂದರೆ ಸ್ಥಳೀಯವರೇ ಅಭ್ಯರ್ಥಿ ಆದರೆ ಚೆನ್ನಾಗಿರುತ್ತೆ. ಯಾರು ಬರಲಿ, ಸ್ಥಳೀಯ ಅಭ್ಯರ್ಥಿಗಳಬೇಕು. ಈಗ ಸೆಲೆಬ್ರಿಟಿಗಳು ಬಂದರೆ ಏನು ಮಾಡ್ತಾರೆ, ಗೆಲ್ತಾರೆ, ಅವ್ರದ್ದೇ ಆದಂಥ ಒಂದು ಉದ್ಯೋಗ ಇರುತ್ತೆ, ಅವ್ರದ್ದು ಫಿಲಮ್ ಲ್ಯಾಂಡ್ ಇರ್ತಾರೆ, ಹೋಗ್ತಾರೆ, ಅವ್ರೊಂದು ಬಿಸ್ನೆಸ್ಸು. ರಾಜಕಾರಣ ಅವ್ರಿಗೆ ಆಗೋದು. ಹಾಗಾಗಿ ಆ ಥರದವ್ರು ಬರ್ದೇ ಇದ್ದರೆ ಒಳ್ಳೆಯದು ನಮ್ಮ ಅನಿಸಿಕೆ. ಟೋಟಲಾಗಿ ಹೇಳಬೇಕು ಅಂದರೆ ಮಂಡ್ಯ ಜಿಲ್ಲೆಯವರೇ ಮತದಾರರ ಏನಿರ್ತಾರೆ ಅವರೇ ಆಗಬೇಕು, ಅವರೇ ಗೆಲ್ಲಬೇಕು. ನಮ್ಮ ಮಂಡ್ಯನ ಈ ನಡುವೆ ನಿಮ್ಮಲ್ಲಿ ಏನನ್ನೋ ಒಂದು ಮನವಿ ಮಾಡ್ಕೊಳ್ಳೋದು ಏನಂದರೆ, ಮಂಡ್ಯ ಮತದಾರರು ಸ್ವಾಭಿಮಾನಿಗಳಾಗಿ ಮಂಡ್ಯ ಜಿಲ್ಲೆಯಲ್ಲೇ ಮತ ಚಲಾಯಿಸುವಂಥ ಅಭ್ಯರ್ಥಿಗೆ ಮತ ಹಾಕಬೇಕು. ಬೇರೆ ಜಿಲ್ಲೆಯವರು ಇಲ್ಲಿಗೆ ಬರಬಾರ್ದು, ಮತ್ತು ಸೆಲೆಬ್ರಿಟಿಗಳು ಬರಬಾರ್ದು ಸರ್. ಆದ್ದರಿಂದ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕಾರ್ಯಗಳು ಆಗೋದಿಲ್ಲ. ಈಗೆಲ್ಲ ನಮ್ಮ ಮಂಡ್ಯ ಜಿಲ್ಲೆಯವರ ಮತದಾರರು ನೋಡಿದ್ರೆ ಅಲ್ಲಿ ಕೆಲವೇ ವ್ಯಕ್ತಿಗಳು ಸೀಮಿತವಾಗಿರ್ತಾರೆ ಅವ್ರ ಹತ್ರ. ಸಾಮಾನ್ಯ ಜನ ನಾವು ಅವ್ರನ್ನ ಮಾತಾಡ್ಸೋಕ್ಕಾಗಲಿ ಬಿಡೋಕ್ಕಾಗಲಿ ಒಂದು ಸಲನೂ ಹೋಗೋದಿಲ್ಲ. ನಾವು ಯಾವುದೇ ಒಂದು ಫಂಕ್ಷನ್ ನೋಡಿದ್ರೆ ಆ ರಾಜಕಾರಣಿಗಳ ಹತ್ರ ವೈಯಕ್ತಿಕವಾಗಿ ಹೇಳ್ತಾಯಿಲ್ಲ, ಆ ಎಲ್ಲೇ ಯಾವುದೇ ಒಂದು ಮದ್ದೂರಿಂದ ಹಿಡ್ದು ಕೆ ಆರ್ ನಗರ ತನಕ ಹೋಗಲಿ, ಆ ಕೆಲವೇ ಸೀಮಿತ ವ್ಯಕ್ತಿಗಳು ಅವ್ರ ಜೊತೆ ಇರ್ತಾರೆ, ಬೇರೆಯವರು ಯಾರೂ ಇರೋದಿಲ್ಲ. ಆ ಥರ ವ್ಯವಸ್ಥೆ ನಮ್ಮ ಮಂಡ್ಯ ಜಿಲ್ಲೆಗೆ ಬರಬಾರ್ದು. ನಮ್ಮ ಮಂಡ್ಯ ಜಿಲ್ಲೆಯವರು ಗಂಡು ಮೆಟ್ಟಿನ ನಾಡು, ಬೇರೆ ಜಿಲ್ಲೆಯವರು ಇಲ್ಲಿ ಬಂದು ನಮ್ಮ ಜಿಲ್ಲೆನ ಆಳೋದು ಬೇಡ. ನಮ್ಮ ಮಂಡ್ಯ ಜಿಲ್ಲೆಯವರೇ ನಮ್ಮನ್ನು ಆಳಿದ್ರೆ ಒಳ್ಳೆಯದು ಅಂತ. ಎಲ್ಲ ಜಿಲ್ಲೆಯವರು ಹೊರ್ಗಡೆಯವ್ರು ಬರ್ತಾರೆ, ಸೆಲೆಬ್ರಿಟಿಗಳು ಬರ್ತಾರೆ, ನಮ್ಮ ಮಂಡ್ಯದಲ್ಲಿ ಮನೆ ಮಾಡ್ತೀವಿ, ನಿಮ್ಗೆ 24 ಗಂಟೆ ನಿಮ್ಗೆ ಸಿಗ್ತೀವಿ ಅಂತಾರೆ. ಯಾವ ಗೆದ್ದವರು ಯಾರೂ ಬಂದು ಮಾಡಿಲ್ಲ, ಅವ್ರನ್ನ ಮೀಟು ಮಾಡೋಕ್ಕಾಗೋದಿಲ್ಲ. ಬಟ್ ಮಂಡ್ಯದವರು ಸ್ವಾಭಿಮಾನಿಗಳಾಗಿದ್ದಾರೆ. ಆ ಸ್ವಾಭಿಮಾನ ಉಳಿಸ್ಕೋಬೇಕು ಅಂದರೆ ಮಂಡ್ಯ ಜಿಲ್ಲೆಯವರ ಅಭ್ಯರ್ಥಿಗಳಿಗೆ ಮತ ಹಾಕಬೇಕು ಅಂತ ನನ್ನ ಒಂದು ಅನಿಸಿಕೆ ಸರ್.
ಸರ್, ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಏನು ಅನ್ಸುತ್ತೆ ಸರ್ ಅದರ ಬಗ್ಗೆ?
ಹೇಳಿ ಸರ್. ಸರ್, ಅದು ಈಗ ನೋಡಿ ಸರ್, ಎಲ್ಲರಿಗೂ ಒಂದೊಂದು ದೇವರಿದ್ದಾನೆ. ಈಗ ನಾವು ಈಗ ನಮ್ಮ ಶ್ರೀರಂಗಪಟ್ಟಣದಲ್ಲೂ ಮಸೀದಿ ಐತೆ, ಬೇರೆಯವ್ರು ಹೋಗ್ತಾರೆ, ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ಅದು ಪ್ರಾದೇಶಿಕ ಪಕ್ಷದ ವಿಚಾರ ಅಲ್ಲ, ಅದು ಒಂದು ಅಯೋಧ್ಯೆ ಸಮಿತಿಯವರು ಮಾಡ್ತಾಯಿದ್ದಾರೆ. ಅದನ್ನ ತಪ್ಪು ಅಂತ ನಾವು ಹೇಳೋಕ್ಕೂ ಬರೋದಿಲ್ಲ. ಈಗ ಕೆಲವು ಜನ ಮುಸ್ಲಿಮ್ಸವರು ಮಸೀದಿ ನಿರ್ಮಾಣ ಮಾಡ್ತಾರೆ, ಅದನ್ನ ತಪ್ಪು ಅನ್ನೋಕ್ಕಾಗೋದಿಲ್ಲ. ಈಗ ನಮ್ಮ ಶ್ರೀರಂಗಪಟ್ಟಣದಲ್ಲಿ ಹೋದರೆ ಎಲ್ಲ ಥರದ್ದು ಐತೆ. ಗಂಜಾಮಲ್ಲಿ ಒಂದು ಚರ್ಚ್ ಇದೆ, ಅದು ಕೆಲವು ಜನ ಹೋಗ್ತಾರೆ. ನಮ್ಗೆ ಮುಸ್ಲಿಮ್ಸು ಫ್ರೆಂಡ್ಸ್ ಇದ್ದಾರೆ, ಕ್ರಿಶ್ಚಿಯನು ಫ್ರೆಂಡ್ಸ್ ಇದ್ದಾರೆ. ಅವರ ಧರ್ಮ ಅದು ಅವರ ವೈಯಕ್ತಿಕ ಅಭಿಪ್ರಾಯ. ಇದರಲ್ಲಿ ಅವ್ರು ಮಾಡೋದು ಸರಿ ತಪ್ಪು ಅದು ಅನವಶ್ಯಕ ವಿಚಾರ ಅಂತ ನನ್ನ ಅಭಿಪ್ರಾಯ. ಈಗ ಎಲ್ಲರೂ ಧರ್ಮ ಇರೋದ್ರಿಂದ ಎಲ್ಲರೂ ಅವ್ರವ್ರನ್ನ, ಈಗ ನಮ್ಮ ತಾಯಿನ ನಾನು ಹೆಂಗೆ ಗೌರವಿಸ್ತೀನೋ ಅವರು ಅವ್ರವ್ರ ತಾಯಿನ ಅವ್ರು ಗೌರವಿಸ್ತಾರೆ, ಅವ್ರವ್ರ ಧರ್ಮ ಗೌರವಿಸ್ತಾರೆ. ಈಗ BJPಯವ್ರು ಮಾಡ್ತಾರೋ RSS ಮಾಡ್ತಾರೋ ಅದು ಗೊತ್ತಿಲ್ಲ. ಅಯೋಧ್ಯದಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇರೋದು ಅವರು ಒಂದು ಜನಾಂಗಕ್ಕೆ ಅದು ಒಳ್ಳೇದು ಅನ್ನಿಸ್ಬೋದು, ಇನ್ನೊಂದು ಆಗ್ದೇ ಇರ್ಬೋದು. ಅದು ಬೇಡ ಸರ್, ಅಲ್ಲಿ ಒಳ್ಳೇದಿರ್ಬೋದು.